ಬಂಧುಗಳೇ, ಎಲ್ರಿಗೂ ನಮಸ್ತೆ. ಅಂದಾಗೆ ನಾನು ವರ್ಷ, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ಇವತ್ತು ಕೃಷಿ ಮೇಳಕ್ಕಾಗಿ ಕೃಷಿ ವಿಜ್ಞಾನ ಕೇಂದ್ರ ಬೆಂಗಳೂರಿಗೆ ಬಂದಿದ್ದೀನಿ, ಜಿ ಕೆ ವಿ ಕೆ. ಇವತ್ತು ಅಲ್ಲಿ ಏನೆಲ್ಲ ಮಾಹಿತಿ ನಾವು ಕಲೆ ಹಾಕ್ಬೋದು, ನಮಗೆಲ್ಲ ಏನು ಅನುಕೂಲ ಆಗುವಂತಹ ಮಾಹಿತಿ ಸಿಗ್ಬೋದು, ಇವನ್ನೆಲ್ಲ ಕಲಿಕೆ ನಮ್ಗೆ ಇವತ್ತು ಆಗ್ತಾ ಇದೆ. ನಾನು ಕೂಡ ಈ ನಿಟ್ಟಿನಲ್ಲಿ ವೀಡಿಯೋಗಳು ಮಾಡ್ತಾ ಇದ್ದೀನಿ. ಅತಿ ಹೆಚ್ಚು ಹಸು, ಎಮ್ಮೆ, ಕರು ಏನು ಮಾಹಿತಿ ಎಲ್ಲ ಇದೆ ಅವೆಲ್ಲವೂ ಕೂಡ ಇವತ್ತು ಹೊಸದಾಗಿ ಅಪ್ಡೇಟ್ ಆಗ್ತಾ ಇದೆ. ಬನ್ನಿ, ತಡ ಮಾಡೋದು ಬೇಡ, ವಿಡಿಯೋ ಆರಂಭಿಸೋಣ.
ಗೌಳಿ ಗೌಳಿ ಇದು ರಾಠಿ ಇದು ಸ್ನೇಹಿತರೆ, ಇದು ನೀಲಿ ರವಿ ಅಂತ ಕುಡಿ ಬಂಡೂರಲ್ಲಿ ಮೂರ್ನಾಲ್ಕು ತಳಿ ಬರ್ತದೆ. ಕಪ್ಪು ಕಾಕಿ ಕ್ಯಾಂಬಲ್ ಇದೆ, ಕಾಕಿ ಕ್ಯಾಂಬಲ್ ಹಾಗೂ ಕೆಲವು ಏನ್ರಿ ಕ್ರೇಜ್ ಇದು. ಕೃಷಿ ಮೇಳ ಜಿ ಕೆ ವಿ ಕೆ ಮೊದಲನೇ ಆರಂಭದಲ್ಲೇ ಕೆಲವು ಎತ್ತುಗಳನ್ನ ನೋಡ್ತಾ ಇದ್ವಿ, ಹಳ್ಳಿಕಾರ ಬೀಡು. ಇದು ಯಾವ ತಳಿ ಬರುತ್ತಪ್ಪ ಸೌಕರ್ಯ?
ಮಾತಾಡು.
ಯಾವ ತಳಿ ಬರುತ್ತೆ ಇದು?
ಹೇಳು.
ಹಳ್ಳಿ ಕಾರ್ತಲೆ ಅಣ್ಣ.
ಹಳ್ಳಿಕಾರಲ್ಲಿ ಹಳ್ಳಿಕಾರಲ್ಲಿ ಬಂದಾಗ ಕೆಲವೊಂದು ಜಾತಿಗಳಿದಾವೆ ಹಳ್ಳಿಕಾರಲ್ಲಿ ವಿಭಾಗ, ಅದ್ಯಾವ್ದು ಗೊತ್ತಾ? ಮಾಹಿತಿ ಇದೆಯಾ? ಯಾವ ಜಾತಿ?
ಅಣ್ಣ, ಇದು ನೋಡಿದ್ರೆ ಗೊತ್ತಾಗುತ್ತೆ ಅಣ್ಣ, ಹೈಟು, ಉದ್ದ, ಆಮೇಲೆ ಲಕ್ಷಣ, ಮಖ ಲಕ್ಷಣ ಎಲ್ಲ ನೋಡಿದ್ರೆ ಹಳ್ಳಿಕಾರ ಅಂತ, ನಮ್ ಕರ್ನಾಟಕದ ಬ್ರೀಡ್ ಅಂತ ಕಂಡುಹಿಡಿಬೋದು.
ಹಾ, ಯಾವ ಊರಿಂದ ಬಂದಿದ್ದು?
ನಾವು ಆನೇಕಲ್ಲಿಂದ ಅಣ್ಣ, ಆನೇಕಲ್ ಚಂದಾಪುರ.
ಆನೇಕಲ್.
ಆನೇಕಲ್ಲಿಂದ ಚಂದ, ಆನೇಕಲ್ ತಾಲೂಕು ಚಂದಾಪುರ.
ಎಷ್ಟಲ್ಲಿ ಸರ್ ಇದು?
ಕಡೆ ಈಗ ಹೊಸಬಾಯಿ.
ಇವಾಗ ಕಡೆ.
ಹೊಸ ಚೆನ್ನಾಗಿದೆ.
ಹಾ.
ಒಂದು ವೇಳೆ ಇದು ಕೋಳಿಗಳ ಬ್ಲಾಗ್ ನೋಡ್ತಾ ಇದೀನಿ, ಕಳಿಂಗ ಬ್ರೌಸ್ ಅಂತ ಕಾವೇರಿ ತಳಿ ಇರುವಂತದ್ದು ನೋಡ್ತಾ ಇದೀವಿ, ನೋಡೋಣ. ಒಂದು ವೇಳೆ ಇದು ಕೋಳಿಗಳ ಬ್ಲಾಕ್ ನೋಡ್ತಾ ಇದೀರಿ, ತುಂಬಾ ರಶ್ ಇದೆ. ಇಲ್ಲಿ ನೋಡಿ, ಜನ ಜಂಗುಳಿ ಸೇರಿರೋದು, ಜಾತ್ರೆ ಅನ್ನೋದ್ರಿಂದ ಹಬ್ಬ ಮಾಡ್ತಾ ಇದಾರೆ. ಕಾವೇರಿ ತಳಿ ಬ್ರೀಡ್ ಇದೆ, ನೀವು ನೋಡ್ತಾ ಇದ್ರಿ. ಹ್ಮ್ ಕೋಳಿ ಪ್ರಿಯರಿಗೆ ಇದೆ. ಹಸಿಲ್ ಕ್ರಾಸ್ ಇದೆ ಆ ಕಡೆ. ಅಂದ್ರೆ ಇವೆಲ್ಲ ಮಾಹಿತಿ ಸಿಗುತ್ತೆ. ಅಂದ್ರೆ ಕೊಡುವಷ್ಟು ತಾಳ್ಮೆನೂ ಕೂಡ ಪಾಪ ಅವ್ರಿಗೆ ಬೇಕು. ಈ ನಿಟ್ಟಿನಲ್ಲಿ ಇಲ್ಲಿ ನೋಡ್ತಾ ಇದೀವಲ್ಲ, ಇವೆಲ್ಲ ಕೂಡ ಆ ಕಡೆ ನೋಡಿ ಬ್ರೂಡರ್ ಇಟ್ಟಿದ್ದಾರೆ. ಅಂದ್ರೆ ನಾವು ಮರಿ ಮಾಡಿಸ್ಲಿಕ್ಕೆ ಅಂದಾಗ ಸಂದರ್ಭದಲ್ಲಿ ಮೊಟ್ಟೆ ಇಟ್ಟು ಆ ಬ್ರೀಡ್ ಆಗುವಂತ ಮರಿಗಳನ್ನ ಹೀಟ್ ಮಾಡಿಸ್ಲಿಕ್ಕೆ ಅಥವಾ ಅದು ಬೆಚ್ಚಗೆ ಇಡ್ಲಿಕ್ಕೆ ಇರುವಂತ ಒಂದು ಬ್ರೂಡರ್ ಅದು. ಕಡಕ್ನಾಥ್ ನಿಮ್ಗಾಗಿ ತೋರಿಸೋದು ಪ್ರಯತ್ನ ಇದು ನಡೀತಾ ಇದೆ. ಕಡಕ್ನಾಥ್ ಅಲ್ಲ ಆಕ್ಚುಲಿ ಇದು, ನೋಡ್ತಾ ಇದ್ರಿ ಕಡಕ್ನಾಥ್ ಅಲ್ಲ ಇವು. ಏ ಕಡಕ್ನಾಥ್ ಬರೋದಿಲ್ಲ ಅದು, ಯಾಕೊತ್ತಾ ಜುಟ್ಟು ಪೂರ್ತಿ ಬ್ಲಾಕ್ ಬರುತ್ತೆ. ನೋಡ್ತಾ ಇದೀರಲ್ಲ, ಜುಟ್ಟು ಮೇಲಿಂದ ಆಗಿರ್ಬೋದು ಬ್ಲಾಕ್ ಬರುತ್ತೆ ಕಡಕ್ನಾಥಿಗೆ ಬರ್ತದೆ, ಕಡಕ್ನಾಥ್ ಅಲ್ಲ. ಬ್ರೂಡರ್ ಈ ಹತ್ತಿರದಿಂದ ನೋಡ್ತಾ ಇದ್ದೀವಿ, ಈ ತರ ಇರ್ಬೇಕು ಮರಿಗಳು ಮಾಡಿಸೋ ನಿಟ್ಟಲ್ಲಿ ಬ್ರೂಡರ್ ಇದು. ಕಾಕಿ ಕ್ಯಾಂಬಲ್ ಇದೆ, ಕಾಕಿ ಕ್ಯಾಂಬಲ್ ಹಾಗೂ ಕೆಲವೊಂದು ಡಕ್ಕು, ಹಂಸ ಜಾತಿ ಇದೆ ಅಲ್ವಾ, ಆ ಡಕ್ಕು ಕೂಡ ಸಿಗ್ತಾ ಇದೆ. ನೋಡ್ಲಿಕ್ಕೆ ಅಂತೂ ಸುಂದರವಾಗಿದೆ. ಫಾರ್ಮ್ಗಳಲ್ಲಿ ಬಿಡ್ಲಿಕ್ಕೆ ತುಂಬಾ ಚಂದ ಇರುತ್ತೆ.
ಬರ್ತಾರೆ ಕೋಳಿಯವ್ರು ಬೇರೆ ಇದಾರೆ. ನಾನ್ ಬೇಕಾದ್ರೆ ಆರ್ಡರ್ ಬೇಕಾದ್ರೆ ಹೇಳ್ತೀನಿ.
ನಮಸ್ತೆ.
ಯೂಟ್ಯೂಬ್ ಚಾನಲ್ ಕಡೆಯಿಂದ ಸರ್, ನಂಗೆ ಕೋಳಿಗಳ ಸಂಬಂಧಪಟ್ಟ ಒಂದಿಷ್ಟು ಇನ್ಫಾರ್ಮೇಶನ್ ಶೇರ್ ಮಾಡಿ.
ಓಕೆ, ನೀವೇನು ಸ್ಟಾಲ್ ಅಲ್ಲಿ ನಿಂತಿದ್ದೀರಿ, ಇದು ಈ ಸ್ಟಾಲ್ ಇರೋದು ಆ, ಕೇಂದ್ರ ಸರ್ಕಾರದ Centre of Excellence for Animal Husbandry ಇಲ್ಲಿಂದ ಸ್ಟಾಲ್ ಮಾಡಿರೋದು. ಆ, ನಮ್ಮ ಇನ್ಸ್ಟಿಟ್ಯೂಟ್ ಏನಿದೆ ಅಂತಂದ್ರೆ ಐದು ಫಾರಂ ನ ಒಂದು ಕೊಲಾಬ್ರೇಷನ್ ಇದೆ. ಐದು ಯೂನಿಟ್ ಸೇರ್ಬಿಟ್ಟು ಒಂದು ಯೂನಿಟ್ ಆಗಿರೋದು. ನಮ್ಮಲ್ಲಿ ಪೌಲ್ಟ್ರಿ ಫಾರಂ ಇದೆ, ಡೈರಿ ಫಾರಂ ಇದೆ, ಸೆಮೆನ್ ಸ್ಟೇಷನ್ ಇದೆ, ರೀಜನಲ್ ಫಾಡರ್ ಸ್ಟೇಷನ್ ಇದೆ ಮತ್ತು ಇ ಕ್ಯೂ ಸಿ ಎಸ್ ಅಂತ ಒಂದು ಕ್ವಾರಂಟೈನ್ ಸರ್ವಿಸ್ ಸ್ಟೇಷನ್ ಇದೆ. ನಿಮ್ಮ- ನಮ್ದು ಮುಖ್ಯವಾಗಿ ಏನು ಅಂತಂದ್ರೆ ಸಿ ಪಿ ಡಿ ಒ ಅಂತ, ಸೆಂಟ್ರಲ್ ಪೌಲ್ಟ್ರಿ ಡೆವಲಪ್ಮೆಂಟ್ ಆರ್ಗನೈಸೇಷನ್. ಆ ವತಿಯಿಂದ ಏನಾಗಿದಾವೆ, ಮೂರ್ ತರ ತಳಿಯ ನಾವು ಕೋಳಿಗಳನ್ನ ನಾವು ಇಲ್ಲಿ ಡಿಸ್ಪ್ಲೇ ಇಟ್ಟಿದೀವಿ. ಅದರಲ್ಲಿ ಒಂದು ಯಾವ್ದು- ಅದರಲ್ಲಿ ಒಂದು ಕಾವೇರಿ ಅಂತ ಹೇಳ್ಬಿಟ್ಟು ತಳಿ, ಇನ್ನೊಂದು ಅಸೀಲ್ ಅನ್ಬಿಟ್ಟು, ಅಸೀಲ್ ರೆಡ್ ಮತ್ತೆ ಬ್ಲಾಕ್ ಎರಡು ವೇರಿಯಂಟ್ ಬೇರೆ ವೇರಿಯಂಟ್ ಇದೆ. ಮತ್ತೆ ಇನ್ನೊಂದು ಕಳಿಂಗ ಬ್ರೌನ್ ಅಂತ. ನೀವು ಅಸೀಲ್ ಏನಾದ್ರು ಬೇಕು, ಮಟನ್ ಮೀಟ್ ಪರ್ಪಸ್ ಬೇಕು ಅಂದ್ರೆ ಅಸೀಲ್ ತಳಿನ ನೀವು ಸಾಕ್ಬೇಕಾಗತ್ತೆ. ಅಕಸ್ಮಾತ್ ಏನಾದ್ರು ನಿಮ್ಗೆ ಮೊಟ್ಟೆ ಮತ್ತು ಮಾಂಸ ಎರಡು ಬೇಕು ಅಂತಂದ್ರೆ ಕಾವೇರಿ ತಳಿ ಸಾಕ್ಬೋದಾಗತ್ತೆ. ಆಮೇಲೆ ಬರೀ ನಿಮಗೆ ಮಾ- ಏನು ಮೊಟ್ಟೆ ಬೇಕು ಅಂತಂದ್ರೆ ಕಳಿಂಗ ಬ್ರೌನ್ ತಗೋಬೇಕಾಗತ್ತೆ.
ಮೊಟ್ಟೆ ಇಪ್ಪತ್ತೈದು. ಹಾ, ಫ್ರೈಡೆ ಫ್ರೈಡೆ ಸೇಲ್ ಮಾಡ್ತಾರೆ. ನೀವು ಅದಕ್ ಮುಂಚೆ ಒಂದ್ ಫೋರ್ ಟು ಫೈವ್ ಡೇಸ್ ಮುಂಚೆ ಇನ್ಫಾರ್ಮ್ ಮಾಡಿದ್ರೆ ಎಷ್ಟು ಬೇಕು ಅಂತೆಲ್ಲ ಫ್ರೈಡೆ ಸೇಲ್ಸ್ ಇದೆ.
ಎಲ್ಲಿ ಮೇಡಮ್?
Veterinary college Hebbal.
Hebbal.
ಹಾ, ಅಲ್ಲಿ ಬಂದು ಪೌಲ್ಟ್ರಿ ಡಿಪಾರ್ಟ್ಮೆಂಟ್.
ಎಲ್ಲಾ ಜಾತಿ ಕೋಳಿಗಳು ಸಿಗುತ್ತೆ ಮರಿಗಳು?
ಇದ್ ಮೂರು ಗಿರಿರಾಜ, ಸ್ವರ್ಣಧಾರ ಮತ್ತೆ ನಾಟಿ ಕೋಳಿ ಸಿಗುತ್ತೆ.
ಮಿನಿಮಮ್ ಎಷ್ಟು ಮರಿ ತಗೋಬೇಕು?
ಮಿನಿಮಮ್ ವ್ಯಾಲ್ಯೂ ಅಂತಿಲ್ಲ, ಹಂಡ್ರೆಡ್ ಮೇಲೆ ನೀವು ಎಷ್ಟ್ ನಿಮಗೆ ಬರೀ ಮನೇಲಿ ಸಾಕೋದಕ್ಕೆ ಅಂತದಕ್ಕೆ ಅಂದ್ರೆ ವಿಚಾರಿಸಿ ಒಂದ್ಸಲ ಅಲ್ಲಿ.
ನೀವು ಸ್ಟೂಡೆಂಟ್ ಏನಿದು ಈಗ?
ಇಂಟರ್ನ್ಶಿಪ್ ಸ್ಟೂಡೆಂಟ್ಸ್ ನಾವು.
ಈ ಟರ್ಕಿ ಮತ್ತೆ ಗಿನಿ ಕೋಳಿ ಈ ತರ ಏನಾದ್ರು ಸಿಗ್ತಾವ ನಿಮಗೆ ಮರಿಗಳು?
ಯಾವ್ದು?
ಟರ್ಕಿ ಮತ್ತೆ ಬರೀ ಕೋಳಿಗಳು.
ಇಲ್ಲ ಇಲ್ಲ ಇಲ್ಲ. ಮುಂಚೆ ಕೊಯಲೆಲ್ಲ ಇತ್ತು, ಇವಾಗಿಲ್ಲ.
ಬಣ್ಣದ ಬಾಯ್ಲರ್ ಕೋಳಿ, ನಾವೆಲ್ಲ ಬರೀ ಬಿಳಿ ಕೋಳಿಗಳು ನೋಡ್ತಾ ಇದ್ವಿ. ಇಲ್ಲಿ ಬಣ್ಣದ ಬಾಯ್ಲರ್ ಕೋಳಿಗಳು ಕೂಡ ಇದಾವೆ. ಇಲ್ಲಿ ಕೆಳಗಡೆ ಬಾಯ್ಲರ್ ಕೋಳಿ ಅಂತಾರಪ್ಪ. ಓ, ನಿಜ ಇದು. ನಾವು ನಾಟಿ ಕೋಳಿ ಅನ್ಬಿಡ್ತೀವಿ, ಬಟ್ ಕಲರ್ ಬಾಯ್ಲರ್ ಕೋಳಿ ಅಂತ ಇದು. ಬರೀ ವೈಟ್ ಇರ್ತಾ ಇತ್ತು. ಇದು ನಾಟಿ ಕೋಳಿ ಅಲ್ವಾ ಸರ್? ಇದು ಬಾಯ್ಲರ್ ಕೋಳಿನಾ?
ಅದು ಬ್ರಾಯ್ಲರ್ ಅಲ್ಲ, ಬ್ರಾಯ್ಲರ್ ಒಂದೊಂದ್ ತರ. ಬ್ರಾಯ್ಲರ್ ನೀವು ವೈಟ್ ನೋಡಿರ್ತೀರಲ್ಲ, ಇದು ದೇಸಿಯಲ್ಲಿ ಬ್ರಾಯ್ಲರ್ ತರ ರಾಜ ಅಂತ ಬ್ರೀಡ್ ಅವತ್ತು ಬ್ರೀಡ್ ಮಾಡಿದ್ರು.
ಹಾ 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 ಬ್ರೀಡ್ ಮಾಡಿದಾರಲ್ಲ, ವೆರಿ ನೈಸ್. ಫಸ್ಟ್ ಟೈಮ್ ನೋಡ್ತಾ ಇದೀನಿ ನಾನು ಈ ತರ.
ಅಂದ್ರೆ ಬೇಗ ಇದು ಆಗ್ತದೆ.
ಅಂದ್ರೆ ಕಾಂಕ್ರೀಟ್ ಇದೆ ಹೆವಿ. ಇದ್ರ ಕೋಡ್ ಇನ್ನೂ ದೊಡ್ಡದಾಗುತ್ತೆ. ಇವೆಲ್ಲ ನೋಡ್ತಾ ಇದ್ರಲ್ಲ, ಕೋಡು ಇನ್ನೂ ದೊಡ್ಡದಾಗುತ್ತೆ ಕೋಡು. ಕಾಂಕ್ರೀಟ್ ತಳಿ ಗುಜರಾತ್ ಆ ಕಡೆ ಭಾಗ. ನೆಕ್ಸ್ಟ್ ನೀವು ನೋಡ್ತಾ ಇದ್ರಲ್ಲ fish fish block, golden fish ಗಳಿದಾವೆ. ಇದು ಗೆಂಡೆ, ನಾವೆಲ್ಲ ಹೈಬ್ರಿಡ್ ಇದು ಅಮೂರು ಸಾಮಾನ್ಯ ಗೆಂಡೆ. ನೋಡಿದ ತಕ್ಷಣ ನಾನು ಅನ್ಕೊಂಡೆ ಗೆಂಡೆ ಇದೆ, ಯಾಕಂದ್ರೆ ನಮ್ಮ ಹಳ್ಳಿ ಕಡೆ ಗೊತ್ತಾಗ್ಬಿಡುತ್ತೆ. ಕಲರ್ ಫಿಶ್ ಪಾಯಿಂಟ್ ಎಲ್ಲ ಇದೆ. ಸೊ ಸೇಲು ಕೂಡ ನಡೀತಾ ಇರುವಂತದ್ದು ನೋಡ್ತಾ ಇದ್ರಿ ನೀವು. ನೋಡ್ತಾ ಇದ್ರಲ್ಲ, ಮೀನುಗಾರಿಕೆ ಸಂಶೋಧನಾ ಕೇಂದ್ರ ಅದು ಅನ್ಸುತ್ತೆ. ಎಲ್ಲ ಫಿಶಿಂಗ್ ಕೂಡ ತುಂಬಾ ನೋಡ್ಬೋದು. ಎಲ್ಲಾ ರೀತಿಯ ಫಿಶ್ಗಳು ಸೇಲಿಗಿದೆ. ಮತ್ಸ್ಯ ಪ್ರಿಯರಿದ್ರೆ ನೋಡ್ಕೊಳ್ಬೋದು. ಸೇಲಿಗಿದೆ ಸರ್ ಇದು. ಹ್ಮ್
ಈ ಬಾಲು ಬಣ್ಣ ಇಲ್ಲ ಅಂತ ಹೇಳಿ ಸರ್. ಈ ಬಾಲು ಬಣ್ಣ ಇಲ್ಲ ಅಂದ್ರೆ ಈ ಬಾಲು ಬಣ್ಣ ಇಲ್ಲ ಅಂತ ಹೇಳಿ ಎಕ್ಸ್ಪ್ಲೈನ್ ಮಾಡಿ.
ಇದು ಬೇರೆ ವೆರೈಟಿ, ಇದು ಬೇರೆ variety. Fish variety G K V K ನೋಡ್ತಾ ಇದ್ರಲ್ಲ, ಮತ್ಸ್ಯ ಅದು ಪೂರ್ತಿ ಬ್ಲಾಕ್ ಇದೆ. ಇನ್ನೊಂದು ಜನ ಹಬ್ಬ ಮಾಡ್ತಾ ಇದಾರೆ. ಏನ್ ಗೊತ್ತಾ, ರೈತರು ಎಷ್ಟು ಮತ್ತೆ ಮರುಕಳಿಸ್ತಾ ಇದಾರೆ ಹಿಂದಿನ ಜೀವನಕ್ಕೆ. ಅಂದ್ರೆ ರೈತಾಪಿ ಜೀವನಕ್ಕೆ ಹೊಂದ್ಕೊಳ್ಳಲು ಏನೆಲ್ಲ ಬೇಕೋ ತಯಾರಿಗೆ ಇದು ಬಂದಿರ್ತಾರ ಇದೆ. ಜನ ನೋಡ್ತಾ ಇದಾರೆ ಈ ಜಾತ್ರೆ ಹೀಗಿದೆ. ಹಳ್ಳಿಕಾರ ನೋಡ್ರಿ, ನೀವು ಚಕ್ಲಿ ಮಾತಾಡ್ಸ್ತೀನಿ. ಏನಿಲ್ಲ ಅಂದ್ರು ಏಳು ಎಂಟು ಅಡಿ ಅದು ಎತ್ತರ ಬರ್ತವೆ ಮರಿಗಳೆಲ್ಲ. ಕೃಷಿ ಮೇಳದಲ್ಲಿ ಯಾವ ಹಳ್ಳಿಕಾರ, ಆಲ್ಮೋಸ್ಟ್ ಹಳ್ಳಿಕಾರ ಲಕ್ಷದ ಹೋರಿಗಳ ಕಮಾಲ್ ಇವೆಲ್ಲ ನೋಡ್ತಾ ಇದ್ರಿ. ಚಂದ ಇದೆ ಸ್ನೇಹಿತರೆ. ಇದು ಸುತಿ ಎಮ್ಮೆ ದೇಶದ ತಳಿ, ಹಾ ದೇಶೀಯ ತಳಿ. ನಮ್ಮಲ್ಲಿ ಕೋಲಾರ ಜಿಲ್ಲೆಯವರು ನೀಲಕಂಠ ಅಗ್ರಹಾರ ಜಿ ಕೆ ವಿ ಕೆ ಕೃಷಿ ಮೇಳಕ್ಕೆ ಬಂದಿರ್ತಕ್ಕಂಥವ್ರು. ನೀವು ನೋಡ್ತಾ ಇದ್ದೀರಿ. ಇದು. ಹೆಸರು
ನಮ್ಮ ಹೆಸರು ಶಾಮಣ್ಣ ಅಂತೇಳಿ.
ಶಾಮಣ್ಣವ್ರೆ, ನಿಮ್ಮ ಹತ್ರ ನಾವು ನೋಡಿದ್ವಿ. ಇದು ಯಾವ ಜಾತಿ ಎಮ್ಮೆಗಳು ಇವು?
ಸರ್, ಇದು ಸುರ್ಟಿ ಎಮ್ಮೆ ಅಂತೇಳಿ.
ಹಾ ಹಾ
ಇದು ಮೂಲದ ತಳಿ ಬಂದ್ಬಿಟ್ಟು ನಮ್ಮ ದೇಶಿ ತಳಿ, ದೇಶಿ ತಳಿ ಸುಮಾರು ಅಂದ್ರೆ ಒಂದು ನಲವತ್ತೈವತ್ತು ವರ್ಷದ ಕಾವ್ಯ.
ದೇಶಿ ತಳಿ.
ಈ ಇದ್ರದ್ದು ವಿಶೇಷ ಏನಂದ್ರೆ ಈ ಈ ತಳಿನಲ್ಲಿ ಬಂದ್ಬಿಟ್ಟು ಕೊಬ್ಬಿನಾಂಶ ಜಾಸ್ತಿ ಹಾಲಿನಲ್ಲಿ.
ಹಾಲಿನಲ್ಲಿ. ಹಾ
ಆ ಕೊಬ್ಬಿನಾಂಶ ಜಾಸ್ತಿ ಇರೋದ್ರಿಂದ ಏನ್ ಮಾಡ್ತಾ ಇದೆ ಅಂದ್ರೆ ಸೆಮೆ ನಿಲ್ಲಲ್ಲ.
ಹಾ ಹಾ
ಕ್ವಾಣ ಇರೋರ್ಗೆ ಮಾತ್ರ ಸೆಮೆ ನಿಲ್ತದೆ.
ಹಾ ಹಾ
ಆ ಆ ಈ ಜಾತಿ ಉತ್ಪತ್ತಿ ಯಾಕೆ ಕಮ್ಮಿ ಆಯ್ತಂದ್ರೆ ಸೆಮೆ ನಿಲ್ಲಲ್ಲ ಅದು.
ಇಲ್ಲಲ್ವಾ ಇದು?
ಕ್ವಾಣ ಬಿಟ್ರೆ ಮಾತ್ರ ಕರು ಆಗ್ತದೆ.
ಓಕೆ ಓಕೆ ನಾವೀಗ
ಹಾಸ್ಪಿಟಲ್ ಹೋಗಿ ಮುರ ಹಾಕ್ಸ್ಬೇಕು ಅಂದ್ರೆ ನಿಲ್ಲಲ್ಲ ಇದು.
ಹಾ ನಿಲ್ಲೋದೇ ಇಲ್ಲ ಸರ್. ಮುರಾಗಲಿ ಬೇರೆ ಯಾವುದೇ ಜಾತಿ ಎಮ್ಮೆಗಳಾದ್ರೆ ಕ್ವಾಣ್ ಬಿಟ್ರೇನೆ ಮರಿ ಹಾಕೋದು, ಒಳ್ಳೆ ಗ್ರೋತ್ ಆಗತ್ತದೆ, ಹಾಲು ಚೆನ್ನಾಗಿ ಬರ್ತದೆ. ಮಿನಿಮಮ್ ಅಂದ್ರೆ ಒಂದು ಒಂದು ಕಾಲು ವರ್ಷ ಕಂಟಿನ್ಯೂ ಹಾಲು. ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಏನ್ ಹಾಲು ಬರ್ತದೆ ಲಾಸ್ಟ್ ವರೆಗೂ ಅದೇ ತರ ಹಾಲು ಕೊಡುತ್ತೆ ಇದು.
ಅಲ್ಲ, ಸ್ವಲ್ಪ ಎದುರಿಸಿ
ಇದು ಕಣ್ಣು ಕಣ್ಣು ಅಷ್ಟೇ, ಕಣ್ಣು ಇದು ಪಳಪಳ ಅಂತ ಹೊಳಿತಾ ಇರ್ತದೆ. ಆಮೇಲೆ ಕಾಲು ಅಷ್ಟೇ, ಸೇಮ್ ಆನೆ ಕಾಲು ಇದ್ದಂಗೆ ಇರ್ತದೆ ಸಿಟಿನಲ್ಲಿ. ಮಾಮೂಲಿ ಎಮ್ಮೆಗಳಾದ್ರೆ ಸ್ವಲ್ಪ ಕ್ರಾಸು ಪಾಸ್ ಇರ್ತದೆ, ಇದ್ರಲ್ಲಿ ಗ್ರೋತ್ ಆಗಿ ನಿಂತ್ಕೊಂತದೆ.
ದೂರು.
ಬಂಡೂರಲ್ಲಿ ಇದು ಒನ್ನಾರಿ ಕುರಿ. ಇದು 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 ಬೆಳವಣಿಗೆ ಇಷ್ಟೇ ಬರೋದು, ಇನ್ನ ಸೈಜ್ ಬರುತ್ತೆ. ಇದು ಒಂಬತ್ತು ತಿಂಗಳ ಮರಿ, ಫೆಬ್ರವರಿ ಇಪ್ಪತ್ತ್ ಮೂರನೇ ತಾರೀಕು ಹುಟ್ಟಿರೋ ಮರಿ ಇದು.
ಹೌದಾ?
ಪಿನ್ ಟು ಪಿನ್ ಬರ್ದಿಕ್ಕೋದ ಮರಿ ಯಾವಾಗ ಹುಟ್ಟುತ್ತದೆ, ಅಲ್ಲಿ ಎಷ್ಟು ದಿನಕ್ಕೆ ಆಗ್ತದೆ ನಮ್ಗೆ ಲೆಕ್ಕ ಗೊತ್ತಾಗ್ಬೇಕಲ್ಲ ಸರ್. ಸಾಕಾಣಿಕೆ ಮಾಡ್ಬಿಡೋದು ಹೆಚ್ಚಲ್ಲ.
ನೀವು ಅಲ್ಲಿ ಮಾಡಿದವ?
ಇನ್ನ ಇಲ್ಲ ಸರ್, ಇದು ಹಾಲಲ್ಲು ನೋಡಿ, ಇನ್ನ ಅಲ್ಲೇ ಇಲ್ಲ
ಅಯ್ಯ ಹೌದ್ರಿ.
ಹಾಲಲ್ಲು. ಇದು ಇದು ಹದ್ನಾಲ್ಕು ತಿಂಗಳಿಗೆ ಅಲ್ಲಾಕೋದು. ಹನ್ನೆರಡು ತಿಂಗಳು ತುಂಬಿದ ನಂತರ ಅಲ್ಲಿ ಬೀಳ್ತದೆ. ಎರಡು ತಿಂಗಳಿಗೆ ಟೈಮ್ ತಕೊಂಡು ಹದ್ನಾಲ್ಕು ತಿಂಗಳಿಗೆ ಅಲ್ಲಾಗ್ತದೆ.
ಚಂದ ಬಂಡೂರು ಮಹಾರಾಜ್.
ಕುರಿ ಬಂಡೂರಲ್ಲಿ ಮೂರ್ನಾಲ್ಕು ತಳಿ ಬರ್ತದೆ, ಕಪ್ಪಿ ಕುರಿ, ಹುಚ್ಚು ಕುರಿ, ಕೆಲವು ಕುರಿಗಳೆಲ್ಲವೇ. ಇದು ಒನ್ನಾರಿ ಇಷ್ಟೇ, ಇನ್ನ ಸೈಜ್ ಬರುತ್ತೆ ಅಷ್ಟೇ. ಇದು ಯಾಕಂದ್ರೆ ನಾವು ಕಿವಿ ಕೊಯ್ದಿಲ್ಲ, ಆ ಕಿವಿ ಕೆಲವರ ಕೊಯ್ದೇನೆ ಇದು ಬಂಡೂರು ಅನ್ನೋದು.
ಹಾ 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 ಹಾ
ನೀವು ಯಾಕೆ ಕೊಯ್ದಿಲ್ಲ ಅಂತಾರ.
ಅದಕ್ಕೆ ನಾನು ಕೇಳ್ತಿದ್ದೆ ನೆಕ್ಸ್ಟ್ ನಾನು ಯಾಕೆ ಇದಾಗಿಲ್ಲ.
ಯಾ ಹಾ ನಾವು ಊಟದಾಗ ಕೊಯ್ದಿಲ್ಲ, ನಾವು ಕೊಯ್ಯೋದ್ ಬೇಡ, ಅದಕ್ಕೆ ಯಾಕೆ ನೋವು ಇಕ್ಬೇಕು?
ಒಳ್ಳೇದು,
ಡಿಸೈನ್ ಮಾಡ್ಬಿಟ್ರೆ ಯಾವ್ದು ಇದು, ನಾವು ಕಿವಿ ಕೊಯ್ಕೊಂಡ್ ಬಂದ್ಬಿಟ್ರೆ.
ಧನ್ಯವಾದಗಳು. ಚಂದ ಐತಿ ಇನ್ಫಾರ್ಮೇಶನ್ ಚೆನ್ನಾಗಿ ಕೊಟ್ರಿ.
ಕಾಂಕ್ರೀಟ್ ನಮ್ಮ ಕಡೆ ಗುಜರಾತ್ ಆ ಕಡೆ ಭಾಗದಲ್ಲಿ ಕಾಣ್ತೀವಿ. ಹೆಂಗಿದೆ ನೋಡಿ, ಪ್ಯೂರ್ ಇದೆ ಕಾಂಕ್ರೀಟ್. ನೋಡಿ, ಇದು ಡಾಂಗಿ ಬ್ರೀಡ್ ಹೆಂಗಿದೆ ನೋಡಿ, ಹೋರಿ ಡಾಂಗಿದಿದು.
ಬಂಧುಗಳೇ, ಒಂದು ಗೌಳಿ ಇದೆ, ನೀವು ನೋಡ್ತಾ ಇದ್ದೀರಿ. ಸಾವಿರದ ಐನೂರು ರೂಪಾಯಿ. Rabbit section, rabbit German Angora, Maruti rabbit farm, Yelahanka Bengaluru. Phone number ಕಾಣ್ತಾ ಇದೆ.
Thousand two hundred single.
Thousand two hundred single.
ಗಂಡು ಹೆಣ್ಣು ಎರಡು ಬೇಕಲ್ಲ, ತಗೊಂಬೋದು. ಅಲ್ಲಿ ಮೂರ್ ಸಾವಿರ
ಸಿಂಗಲ್ ಪೇರ್ ಸಣ್ಣವು ಒಂದೂವರೆ ಸಾವಿರ.
ಮೇವು ಏನ್ ಹಾಕ್ಬೇಕು ಇದಕ್ಕೆ? ಹಸಿ ಮೇವು ಹಾಕ್ಬೇಕಾ? ತರಕಾರಿ, ಸೊಪ್ಪು, ಕಿಚನ್.
ರಾಬಿಟ್ ಸೆಕ್ಷನ್ ಧೈರ್ಯ ಸಣ್ಣದಾಗಿ ಉಳಿತಾಯ ಮಾಡೋದು ರಾಬಿಟ್ ಫಾರ್ಮಿಂಗ್ ಮಾಡ್ಬೋದು ಕಣ್ರಿ, ಏನ್ ಪ್ರಾಬ್ಲಮ್ ಇಲ್ಲ.
ಕೃಷಿ ಮೇಳದಲ್ಲಿ ಆಹಾರ ಮಳಿಗೆ, ಫುಡ್ ಕೋರ್ಟ್.
ಒಂದೊಳ್ಳೆ ಜಾಫರ್ವಾದಿ ತಲೆ ನೋಡ್ರಿ, ಅದು ಇದು ನೀಲಿ ರವಿ ಅಂತಾನು ಕರೀತಾರೆ. ಬಟ್ ಇದು ಮಾಹಿತಿ ಕೊಡೋರು ಇಲ್ಲ ಇಲ್ಲಿ. ಸ್ನೇಹಿತರೆ, ಇದು ನೀಲಿ ರವಿ ಅಂತ ಹೇಳಿ ಫೇಮಸ್ ಇರುವಂತದ್ದು ಆಕ್ಚುಲಿ. ನೋಡಿದ್ರೆ ಶ್ರೀ ಕೃಷ್ಣ ಗೋಶಾಲ ಜನ ಆ, ನೋಡ್ಲಿಕ್ಕೆ ಎಷ್ಟು ಇಷ್ಟ ಪಡ್ತಾರೆ ಅನ್ನೋದಕ್ಕೆ ಒಂದು ಸಾಕ್ಷಿ ಇವೆಲ್ಲ. ಮುರಾ ತಳಿ ಇದೆ, ಸೈಲೆಂಟ್ ಇದೆ. ಇದು ಸಾಯಿವಾಲಲ್ಲಿ ಕಪಿಲ ಇದೆ. ಈ ಕಡೆ ಸಾಹಿವಾಲ್ ತಳಿಯಲ್ಲಿ ಕಪಿಲ ನೋಡ್ತಾ ಇದ್ದೀರಾ, ಕಪಿಲ ಸಾಹಿವಾಲ್. ರಾಠಿ ಇದು ಗಿರ್.
ಬೇಬಿ ಎದ್ದೇಳು ಮೇಕೆ.
ಈ ಕಡೆ ಸಾಹಿವಾಲ್ ಇದೆ,
ಏ ಬೇಬಿ.
ಗಿರ್ ತಳಿ. ಬೋರಿ.
ನ್ಯಾಚುರಲ್ ಆಗಿ ಈ ಹಿಂದೆ ಗಾಣವನ್ನ ಹೆಂಗ್ ಬಳಸ್ತಾ ಇದ್ರು ಅನ್ನೋದಕ್ಕೆ ಒಂದು ಸಾಕ್ಷಿ ಇದು. ನೀವು ನೋಡ್ತಾ ಇದ್ರಿ, ಎತ್ತುಗಳನ್ನ ಹೋರಿಗಳನ್ನ ಕಟ್ಟಿಬಿಟ್ಟು ಗಾಣದ ಒಂದು ಎಣ್ಣೆ ತೆಗೆಯುವಂತ ಪ್ರಯತ್ನ. ಎಣ್ಣೆ ಗಾಣ ಒಂದು ಡೆಮೋ ಇದು ತೋರಿಸ್ತಾ ಇರುವಂತದ್ದು. ಆರಂಭ ಆಯ್ತಾ? ಜನರಿಗೆ ಏನ್ ಖುಷಿ ರೀ ಅಲ್ಲ, ಈ ರೇಂಜಿಗ ಸೂಪರ್. ಅಂದ್ರೆ ಕ್ರೇಜ್ ಇರ್ಬೇಕು, ಈ ತರ ಇದೆ. ಗಾಣದ ಒಂದು ತಯಾರಿ ನಡೀತಾ ಇರುವಂತದ್ದು. ಕೊಬ್ಬರಿ ಬೀಸ್ತಾ ಇದಾರೆ ನಿಜ, ಅದು ಎಣ್ಣೆ ಯಾವ ಕಡೆ ಹೋಗುತ್ತೆ ಅನ್ನೋದೇ ಅದು ಗೊತ್ತಾಗ್ತಾ ಇಲ್ಲ. ಏ ಚಿನ್ನ, ಆ ಎಣ್ಣೆ ಯಾವ ಕಡೆ ತೆಗಿಬೇಕು? ಹಾ, ಮೋಸ್ಟ್ಲಿ ಅದರಲ್ಲಿ ಉಳಿತದೆ ಏನೋ. ಲೇಟಾ? ಹಾ ಹಾ
ರುಬ್ಬಿ ರುಬ್ಬಿ ರುಬ್ಬಿ.
ಹಾ, ಓಕೆ. ನೋಡ್ತಾ ಇದ್ರಲ್ಲ, ಪ್ರಾತ್ಯಕ್ಷಿಕೆ ತೋರಿಸ್ತಾ ಇರುವಂತ ಯಾರು ಶ್ರೀಕೃಷ್ಣ ಗೋಶಾಲಾ ಬೇಗೂರ್ನವರು. ನೋಡ್ತಾ ಇದ್ರಲ್ಲ ನೀವಿದು ನೇರ ಪ್ರಾತ್ಯಕ್ಷಿಕೆ ಚಂದ ಇದೆ. ಜನರು ಇತ್ತೀಚಿನ ಕೃಷಿ ಕಡೆ ಇಲ್ಲ ಅಂತಾರೆ, ಯಾರು ಹೇಳಿದ್ರು ಕೃಷಿ ಕಡೆ ಗಮನ ಇಲ್ಲ ಅಂತ. ಹೀಗೆ ನೋಡ್ರಿ, ಒಂದು ಎಕ್ಸಾಂಪಲ್ ಅಷ್ಟೇ. ಜಾತ್ರೆ ಇದು, ಜಾತ್ರೆ ಇದು, ಮೇಳ ಅಲ್ಲ, ಜಾತ್ರೆ ಹಬ್ಬ ಇದು ಅಲ್ವಾ? ನಿಜ. ನೋಡಿ ಇಲ್ಲಿ ಹೇಗಿದೆ ಒಂದು, ನಾವು ಜಾನಪದ ಕಡೆಗೆ ಮತ್ತೊಮ್ಮೆ ಪ್ರಪಂಚ ಹಿನ್ನಡೀತಾ ಇದೆ ಅಂತಾರಲ್ಲ, ಇದಕ್ಕೊಂದು ಎಕ್ಸಾಂಪಲ್ ಅಷ್ಟೇ. Very good. ಇದು ಎಣ್ಣೆ ರೇಟು ಯಾವ್ಯಾವ ಲೆವೆಲ್, ಆರ್ಗಾನಿಕ್ ಅಲ್ವಾ, ಹಂಗಾಗಿ ಸ್ವಲ್ಪ ರೇಟ್ ಇರ್ತಕ್ಕಂಥದ್ದು ನೋಡ್ತಾ ಇದ್ರಿ. ಪ್ಯೂರ್ ಎಣ್ಣೆ.
ಬಂಧುಗಳೇ, ಭೋಜನಾಲಯ ಫುಡ್ ಸ್ಟಾಲ್ ಇದು. ಯಾರು ಬರ್ತಾರೆ ಕೃಷಿ ಮೇಳಕ್ಕೆ ಅವರಿಗೆ ಭೋಜನದ ವ್ಯವಸ್ಥೆ ಕೂಡ ಮಾಡಲಾಗಿರುತ್ತೆ. ಫುಡ್ ಕೋರ್ಟ್ ಭೋಜನಾಲಯ. ಮಂಗನನ್ನು ಓಡಿಸಲು ಇರುವಂತಹ ಗನ್ನು. ಕೋತಿಗಳ ಕಾಟ ಜಾಸ್ತಿ ಇದ್ರೆ ಈ ತರ ಮಾಡ್ಲಿಕ್ಕೆ ಅವಕಾಶ ಇದೆ. ನಿಮ್ಗೆ ಏನಾದ್ರು ಬೇಕು ಅಂದ್ರೆ ನಂಬರ್ ಇದೆ ಇದರಲ್ಲಿ, ನೋಡ್ತಾ ಇದ್ರಲ್ಲ. ಅದ್ರ ಜೊತೆಗೆ ಅಲ್ಲಿ ವಾಟ್ಸಪ್ ನಂಬರ್ ಕೂಡ ಕೊಟ್ಟಿದ್ದಾರೆ. ನೋಡ್ತಾ ಇದ್ರಲ್ಲ, ಪ್ರಾತ್ಯಕ್ಷಿಕೆನೂ ಕೊಡ್ತಾರೆ. ಅಲ್ಲ, ದೊಡ್ಡ ಬಾಂಬ್ ಐತೆ ಅದ್ರಲ್ಲಿ, ಅಕ್ಕ ಎದ್ರಂಗೆ ಇಲ್ಲ. ಏ ಯಪ್ಪ, ಏ ಬರಬ್ಬರಿ ಕೆಲಸ. ಅಲ್ಲ, ಮನುಷ್ಯರು ಓಡೋಗ್ತಾರ ಆ ಸೌಂಡಿಗೆ ಅಂತ.